ನಮ್ಮ ತುಳುನಾಡಿನಲ್ಲಿ ಆಷಾಢ ಮಾಸದ ಅಮಾವಾಸ್ಯೆಯನ್ನು ಆಟಿ ಅಮಾಸೆ ಎಂದೇ ಕರೆಯುವುದು. ತುಳುನಾಡ ಸೀಮೆಯಲ್ಲಿ ಆಟಿ ಅಮಾಸೆಯು ಬಹಳ ವಿಶೇಷವಾಗಿದೆ. ಒಂದು ರೀತಿಯಲ್ಲಿ ಇದನ್ನು ಹಬ್ಬ ಎಂದೆನ್ನಬಹುದು. ಇದನ್ನು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಆಚರಿಸುತ್ತಾರೆ. ಆಟಿಯ ಅಮಾಸೆಗೆ ನಮ್ಮಲ್ಲಿ ಹಾಲೆಯ ಮರದ ಕೆತ್ತೆಯ ಕಹಿ ಕಷಾಯವನ್ನು ಕುಡಿದು ಮೆಂತೆ ಗಂಜಿಯನ್ನು ಸೇವಿಸುವುದು ವಾಡಿಕೆ. ಇದನ್ನು ನಮ್ಮ ಪೂರ್ವಜರು ನೂರಾರು ವರ್ಷಗಳ ಹಿಂದಿನಿಂದಲೂ ಆಚರಿಸಿಕೊಂಡು ಬಂದಿದ್ದಾರೆ.
ನಾರಾಯಣ ದೇವರ ಚರಣಕ್ಕೆ ನಮಸ್ಕರಿಸುತ್ತಾ ಹಾಗೂ ಆಯುರ್ವೇದದ ದೇವತೆಯಾಗಿ ಧನ್ವಂತರಿಗೂ ಸಹ ನಮಸ್ಕರಿಸುತ್ತಾ ನಾವು ಇಂದಿನ ಈ ಆಟಿ ಅಮಾವಾಸ್ಯೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬನ್ನಿ. ಶ್ರೀ Ananthraya Shenoy ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಆಟಿ ಅಮಾವಾಸ್ಯೆಯ ಕಾರ್ಯಕ್ರಮದ ಒಂದು ತುಣುಕು ನೋಡೋಣ.
ಪ್ರಾರಂಭ ಮಾಡ್ತೇವೆ. ಬೋಲೋ ಭಾರತ್ ಮಾತಾ ಕಿ. ಇವತ್ತು aati amavasya 12 ಗಂಟೆ ಕಳೆದಿದೆ. ನಿಜವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ತೆಗಿಬೇಕು. ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯದೇವರು, ಇವರು ಎಲ್ಲ ದೇವತೆಗಳು ಎದ್ದು ಪ್ರಥಮವಾಗಿ ಅವರು ಸ್ವೀಕಾರ ಮಾಡ್ತಾರೆ ದೇವತೆಗಳು. ತದನಂತರ ಅಷ್ಟರವರೆಗೆ ಸಿಹಿ ಇರ್ತದೆ, ಇದು ಹಿರಿಯರು ಹೇಳಿದ್ದು. ಆಮೇಲೆ ನರಿ ಅಥವಾ ಇತರರು ಬಂದು ತಿಂದಾಗ ಅದು ಕಹಿ ಆಗ್ತದೆ ಅಂತ ಹೇಳ್ತಾರೆ. ಅಂತೂ ಇದು ಕಹಿಯೇ ಮರ. ವರ್ಷಕ್ಕೆ ಒಂದು ಸಲ ಇದರ ಔಷಧವನ್ನು ಸೇವಿಸಿದಲ್ಲಿ ರೋಗ ಬರುವುದಿಲ್ಲ ಅಂತ ದಕ್ಷಿಣ ಕನ್ನಡದಲ್ಲಿ ಇದು ಸಂಪ್ರದಾಯ. ಹಾಗಾಗಿ ಎಲ್ಲಾ ಧರ್ಮದವರು ಈ ದಿವಸ ಇದರ ಹಾಳೆ ಮರದ ಕಷಾಯವನ್ನು ಎಲ್ಲರೂ ಸೇವಿಸ್ತಾರೆ. ಬಹಳ ಕಹಿ ಇದೆ. ಒಂದು ಅರ್ಧ ಗಂಟೆ ಇದರ ಕಷಾಯವನ್ನು ಕುಡಿದ ಮೇಲೆ ಏನು ತಿನ್ನಬಾರದು. ಚಹಾ ಕುಡಿಯುವುದಾದ್ರೂ ಅರ್ಧ ಗಂಟೆ ನಂತರ. ಆಮೇಲೆ ಮೆತ್ತೆ ಗಂಜಿ ಅಂತ ಉಂಟು, ಅದನ್ನು ಸೇವಿಸಿದಾಗ ಅದು ತಂಪಾಗ್ತದೆ. ಯಾಕಂದ್ರೆ ನಮ್ಮ ಹೊಟ್ಟೆಯಲ್ಲಿ ತುಂಬಾ ಹುಳಗಳಿರ್ತವೆ, ಎಕ್ಸ್ಟ್ರಾ ಜಾಸ್ತಿ ನಾವು ಸೇವಿಸಿದಾಗ ಅವುಗಳ ಎಕ್ಸ್ಟ್ರಾ ಇದ್ದದ್ದು ಹೇಳಿದ್ದು ಗೊತ್ತು ನನಗೆ, ನಾನು ಕೇಳಿದ್ದು ಅಂದಕ್ಕ. ಹಾಗೆಯೇ ಇದರ ಕೆತ್ತೆಯನ್ನು ತೆಗೆದು ನಾವು ಕಲ್ಲಿನಿಂದಲೇ ತೆಗೆಯುವುದು. ನೋಡಿ, ಇಲ್ಲಿ ಕಲ್ಲು ಉಂಟು ಎಲ್ಲ, ಕಲ್ಲಿನಿಂದಲೇ ತೆಗೆದು ಇದನ್ನು ಕೊಂಡು ಹೋಗಿ ನಾವು ಅದನ್ನು ಕ್ಲೀನ್ ಮಾಡಿ ಜಜ್ಜಿ ಗ್ರೈಂಡರಿಗೆ ಹಾಕಿ ರುಬ್ಬಿ ಅದರ ರಸವನ್ನು ತೆಗಿತೇವೆ. ಆ ರಸಕ್ಕೆ ಓಮ, ಒಳ್ಳೆ ಮೆಣಸು, ಬೆಳ್ಳುಳ್ಳಿ ಇದರ ಪೇಸ್ಟ್ ಮಾಡಿ ಆ ಕಷಾಯಕ್ಕೆ ಮಿಕ್ಸ್ ಮಾಡ್ತೇವೆ. ಆಮೇಲೆ ಒಂದು ಬೊರ್ಗಲ್ ಅಂತ ಬರ್ತದೆ ದೊಡ್ಡದು, ಅದನ್ನು ಬೆಂಕಿಯಲ್ಲಿ ಹಾಕಿ ಕಾಯಿಸ್ಬೇಕು. ಕೆಂಪು ಕೆಂಪು ಆದಾಗ ಆ ಬೆಳ್ಳುಳ್ಳಿಯನ್ನು ಆ ಬೊರ್ಗಲ್ಲಿನ ಮೇಲೆ ಇಟ್ಟು ತುಪ್ಪ ಹಾಕಬೇಕು. ಆವಾಗ ಏನಾಗ್ತದೆ, ಅಲ್ಲೇ ಕುದಿಲಿಕ್ಕೆ ಶುರು ಆಗ್ತದೆ. ಯಾವುದು? ಬೆಳ್ಳುಳ್ಳಿ.
ಅದು ಕಲ್ಲರ್ ಪರಿಮಳ ಬಂದ ಕೂಡಲೇ ಅದನ್ನು ಆ ರಸದಲ್ಲಿ ಇಡಬೇಕು, ಮುಚ್ಚಳ ಮುಚ್ಚಬೇಕು, ಅದರಲ್ಲಿ ಕುದೀತದೆ. ಆಮೇಲೆ ನಾವು ತೆಗೆದುಕೊಳ್ಳುವುದು. ಹಾಗಾಗಿ ಇವತ್ತಿನ ದಿವಸ ನಾವು ಇವತ್ತು 12 ಗಂಟೆ 7 ನಿಮಿಷಕ್ಕೆ ತೆಗಿತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಸುಮಾರು 3-4 ಸಾವಿರ ಜನ ಬಂದು ಇದನ್ನು ಸೇವಿಸ್ತಾರೆ. ನಾವು ಇದನ್ನು ಮಹಾಸಾಣಿ ದೇವಸ್ಥಾನದ ಅಡಿಗೆ ಮನೆಯಲ್ಲಿ ತಯಾರಿಸ್ತೇವೆ.
ಈ ಕಹಿ ಮದ್ದನ್ನು ಕುಡಿದೇ ಬೆಳೆದವರು. ಈ ಕಷಾಯವನ್ನು ತುಳು ಭಾಷೆಯಲ್ಲಿ ಆಟಿದ ಮರ್ದ್ ಎಂದೇ ಹೇಳುವುದು. ತುಳುವಿನಲ್ಲಿ ಹಾಲೆ ಮರವನ್ನು ಪಾಲೆದ ಮರ ಎಂದೆನ್ನುತ್ತಾರೆ. ಇದನ್ನು ಕನ್ನಡದಲ್ಲಿ ಏಳೆಲೆ ಹೊನ್ನೆ ಎಂದೂ ಹೇಳುತ್ತಾರೆ. ಆಂಗ್ಲ ಭಾಷೆಯಲ್ಲಿ ಡೆವಿಲ್ ಟ್ರೀ ಎಂದು, ಮಿಲ್ಕ್ ವುಡ್ ಎಂದು, ಬ್ಲ್ಯಾಕ್ ಬೋರ್ಡ್ ಟ್ರೀ ಎಂದೂ ಕರೆಯುತ್ತಾರೆ. 7 ಎಲೆಗಳ ಗುಚ್ಛವಾಗಿರುವುದರಿಂದ ಸಂಸ್ಕೃತದಲ್ಲಿ ಇದನ್ನು ಸಪ್ತಪರ್ಣಿ ಎನ್ನುತ್ತಾರೆ. ಈ ಸಪ್ತಪರ್ಣಿಯು ಕೊಂಕಣಿ ಭಾಷೆಯಲ್ಲಿ ಸಾಂತನಿ, ಸಾಂತನಿ ರೂಕು ಎಂದಾಗಿದೆ. ಪಾಲೆ ಮರದ ಕೆತ್ತೆಯ ಮದ್ದು ಸೇವನೆಯಿಂದ ಒಂದು ವರ್ಷದವರೆಗೆ ಯಾವುದೇ ಕಾಯಿಲೆ ಬಾರದಂತೆ ತಡೆಗಟ್ಟಬಹುದು ಎಂಬ ಬಲವಾದ ನಂಬುಗೆ ಇದೆ. ಒಂದು ವರ್ಷದವರೆಗೂ ಇದು ನಮ್ಮ ದೇಹದಲ್ಲಿ ಆ್ಯಂಟಿಬಯೋಟಿಕ್ ರೀತಿಯಲ್ಲಿ ಕೆಲಸ ಮಾಡುತ್ತದೆ ಎಂಬ ವಿಶ್ವಾಸ ನಮ್ಮ ಜನಪದರಲ್ಲಿದೆ. ಈಗಲೂ ಹಳ್ಳಿಗಳಲ್ಲಿ ಈ ಕ್ರಮವನ್ನು ಅನುಸರಿಸಿ ಜೀವಂತವಾಗಿರಿಸಿದ್ದಾರೆ. ನಗರಗಳಲ್ಲಿ ಹಾಲೆ ಮರಗಳು ಕಾಣಸಿಗುವುದು ವಿರಳವಾದ ಕಾರಣ ಇದನ್ನು ಆಚರಿಸುವುದು ಕಷ್ಟ ಸಾಧ್ಯವಾಗಿದೆ. ಆಟಿ ತಿಂಗಳೆಂದರೆ ಮಳೆಯ ಅಬ್ಬರ ಬಲು ಜೋರು. ನದಿ, ತೊರೆ, ಹಳ್ಳಗಳಿಗೆ ನೆರೆ ಬರುವ ಕಾಲ. ಗಾಳಿ ಮಳೆಯಿಂದ ನೆಗಡಿ, ಶೀತ, ಕಫ, ಜ್ವರ, ಮಲೇರಿಯಾ ಮೊದಲಾದ ಕಾಯಿಲೆಗಳು ಹೇಳದೆ ಕೇಳದೆ ಬಂದು ಬಿಡುತ್ತವೆ. ಈ ಕಾಯಿಲೆಗಳಿಂದ ದೇಹವನ್ನು ಕಾಪಾಡಲೆಂದೇ ಈ ಅಮಾವಾಸ್ಯೆಯ ದಿನದಂದು ಪಾಲೆ ಮರದ ಕಷಾಯದ ಮದ್ದು ಸೇವನೆ. ಈ ಕೆತ್ತೆಯ ಕಷಾಯವು ಉಷ್ಣಗುಣದಿಂದ ಕೂಡಿರುವ ಕಾರಣ ದೇಹವನ್ನು ಸಮತೋಲನ ಮಾಡಲು ಮೆಂತ್ಯಗಂಜಿಯನ್ನು ಉಣ್ಣುವ ವಾಡಿಕೆ ಇದೆ. ಆರೋಗ್ಯದ ಕುರಿತು ಎಂತಹ ಮುಂದಾಲೋಚನೆ ನೋಡಿ ನಮ್ಮ ಪೂರ್ವಜರದ್ದು ಅಲ್ಲವೇ? ಉಡುಪಿ ಜಿಲ್ಲೆಯಲ್ಲಿ ಶಿರ್ವ ಗ್ರಾಮವು ಒಂದು ಆದರ್ಶ ಮಾದರಿ ಗ್ರಾಮವೆನಿಸಿದೆ. ಹಲವಾರು ವರ್ಷಗಳಿಂದ ಇಲ್ಲಿ ಆಟಿ ಅಮಾಸೆಯ ಮದ್ದನ್ನು ಊರಿನವರೆಲ್ಲ ಸೇರಿಕೊಂಡು ಸಾಮೂಹಿಕವಾಗಿ ಆಚರಿಸುತ್ತಾ ಬಂದಿದ್ದಾರೆ. ಈ ಊರಿನವರಾದ ಸಮಾಜ ಸೇವೆಗಾಗಿ ರಾಜ್ಯ ಪ್ರಶಸ್ತಿಯನ್ನು ಪಡೆದ ಶ್ರೀ Ananthraya Shenoy ನೇತೃತ್ವದಲ್ಲಿ ಈ ಊರಿನ ಯುವಕರೆಲ್ಲರೂ ಸೇರಿಕೊಂಡು ಆಟಿಯ ಕಷಾಯವನ್ನು ಮಾಡಲು ಬಹಳ ಉತ್ಸಾಹದಿಂದ ಪಾಲ್ಗೊಳ್ಳುತ್ತಾರೆ. ಈ ಯುವಕರ ತಂಡದ ಬಹಳ ಅಚ್ಚುಕಟ್ಟಾದ ಕಾರ್ಯನಿರ್ವಹಣೆ, ಉತ್ಸಾಹ ನೋಡಿದರೆ ನೀವು ಖಂಡಿತವಾಗಿಯೂ ಬೆರಗಾಗುತ್ತೀರಿ.
ಪಾಲೆ ಮರದಿಂದ ಕೆತ್ತೆಯನ್ನು ಕೆತ್ತಿ ತರುವುದರಿಂದ ಹಿಡಿದು ಅದನ್ನು ಊರಿನ ಸಮಸ್ತ ಜನರಿಗೂ ವಿತರಣೆ ಮಾಡುವವರೆಗೂ ಊರಿನ ತರುಣರು ಬಹಳ ಭಕ್ತಿ ಶ್ರದ್ಧೆಯಿಂದ ಕೆಲಸವನ್ನು ಮಾಡುತ್ತಾರೆ. ಶಿರ್ವದ ನಡುಪೇಟೆಯಲ್ಲಿರುವ Ananthraya Shenoy ಪತಂಜಲಿ ಸ್ವದೇಶಿ ಕೇಂದ್ರದಲ್ಲಿ ಕಷಾಯದ ವಿತರಣೆ ನಡೆಯುತ್ತದೆ. ಅಮಾವಾಸ್ಯೆಯ ಮುಂಜಾನೆಯಿಂದ ಪತಂಜಲಿ ಕೇಂದ್ರದ ಎದುರುಗಡೆ ಜನಜಾತ್ರೆಯೇ ತುಂಬಿಬಿಡುತ್ತದೆ. ಆದರೂ ಎಲ್ಲವೂ ಅತ್ಯಂತ ಶಿಸ್ತಿನಿಂದಲೇ ನೆರವೇರುತ್ತದೆ. ಎಲ್ಲಿಯೂ ನೂಕು ನುಗ್ಗಲು ಇಲ್ಲದೆ, ಗೊಂದಲವಿಲ್ಲದೆ ಸುಸೂತ್ರವಾಗಿ ನಡೆಯುತ್ತದೆ. ಈ ಮದ್ದನ್ನು ಮಾಡುವ ರೀತಿಯನ್ನು ಕೂಡ ನಾವು ತಿಳಿಯಬೇಕಲ್ಲವೇ? ಪಟ್ಟಣಿಗರಿಗೆ ಇದರ ಕುರಿತು ಅಷ್ಟೇನು ತಿಳುವಳಿಕೆ ಇರಲಾರದು. ಕೊನೆಯ ಪಕ್ಷ ತುಳುನಾಡಿನ ಇಂತಹ ಕ್ರಮದ ತಿಳುವಳಿಕೆಯಾದರೂ ಸಿಗಲಿ ಎಂಬ ಕಾರಣಕ್ಕೆ ನಿಮಗಾಗಿ ಈ ವಿಡಿಯೋವನ್ನು ಮಾಡಿದ್ದೇನೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು. ಈ ಆಟಿ ಅಮಾಸೆ ಮದ್ದನ್ನು ಹಾಲೆ ಮರದ ತೊಗಟೆಯಿಂದ ಮಾಡುವುದು ನಿಯಮ. ಕಾಡಿನಲ್ಲಿ ಎತ್ತರಕ್ಕೆ ಬೆಳೆಯುವ ಈ ಮರದ ತೊಗಟೆಯಿಂದ ಮದ್ದು ಅಂದರೆ ಕಷಾಯವನ್ನು ತಯಾರಿಸುವುದಕ್ಕೆ ಒಂದು ನಿಯಮವಿದೆ. ಬೇಕೆನಿಸಿದಾಗ ಬಿಡುವು ಸಿಕ್ಕಾಗ ಹೋಗಿ ತಂದು ಮಾಡಲಾಗುವುದಿಲ್ಲ. ಆಟಿದ ಅಮಾವಾಸ್ಯೆ ಆರಂಭವಾಗುವ ಮೊದಲಿನ ನಡುರಾತ್ರಿಯಲ್ಲಿ ದೇವತೆಗಳೆಲ್ಲ ಬಂದು ಮರದಲ್ಲಿ ಮದ್ದಿನ ಗುಣವನ್ನು ತುಂಬಿಬಿಡುತ್ತಾರೆ. ಮಧ್ಯರಾತ್ರಿಯ ನಂತರವೇ ಈ ಮರದ ಕಾಂಡದಲ್ಲಿ ವಿಶೇಷವಾದ ಔಷಧೀಯ ಗುಣ ಇರುವುದರಿಂದ ಜನರು ಮುಂಜಾನೆಯ ಒಳಗೆ ಹೋಗಿ ಕೆತ್ತೆಯನ್ನು ತಂದು ಮದ್ದು ಮಾಡಿ ಸೂರ್ಯೋದಯವಾಗುವುದರೊಳಗೆ ಕಷಾಯವನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಮೊದಲಿನ ದಿನವೇ ಮರದ ಬುಡವನ್ನು ಸ್ವಚ್ಛಗೊಳಿಸಿ, ಅಂದರೆ ಮುಳ್ಳು ಪೊದೆ ಬಳ್ಳಿಗಳಿದ್ದರೆ ಕಿತ್ತು ಹಾಕಿ ಏಣಿಯನ್ನು ಇಟ್ಟು ಗುರುತು ಮಾಡಿಟ್ಟುಕೊಳ್ಳುತ್ತಾರೆ. ಈ ಸಪ್ತಪರ್ಣಿ ಮರವು ನನ್ನ ತವರು ಮನೆಯ ಕಾಡಿನಲ್ಲಿದೆ. ನಮ್ಮೂರಿನ ಯುವಕರ ಒಂದು ತಂಡ ಕಾಡಿಗೆ ಹೋಗಿ ಮರಕ್ಕೆ ಕೆತ್ತೆಯಲ್ಲಿ ಮದ್ದಿನ ಗುಣ ಸೇರಿಸಬೇಕು ಎಂದು ಪ್ರಾರ್ಥಿಸಿ ಕೆತ್ತೆ ತೆಗೆಯುವ ಕೆಲಸವನ್ನು ಆರಂಭಿಸುತ್ತಾರೆ. ಇಲ್ಲಿ ಕೆತ್ತೆ ತೆಗೆಯಲು ಕಬ್ಬಿಣದ ಕತ್ತಿಯನ್ನಾಗಲಿ ಚೂರಿ ಕೊಡಲಿಗಳನ್ನಾಗಲಿ ಬಳಸಲಿಕ್ಕಿಲ್ಲ. ಕಬ್ಬಿಣ ಮರಕ್ಕೆ ತಾಗಿದರೆ ಮದ್ದಿನ ಗುಣದಲ್ಲಿ ವ್ಯತ್ಯಾಸ ಬರುತ್ತದೆಯಂತೆ. ಆದ್ದರಿಂದ ಮರದ ತೊಗಟೆಯನ್ನು ಕಲ್ಲಿನಿಂದ ಕೆತ್ತುವುದು ವಾಡಿಕೆ. ನಾವು ಸಣ್ಣವರಿದ್ದಾಗ ಊರಲ್ಲಿ ಜನರಾಡುತ್ತಿದ್ದ ಒಂದು ಮಾತು ನನಗೆ ನೆನಪುಂಟು. ಕೆತ್ತೆಯನ್ನು ಬೆತ್ತಲೆಯಾಗಿ ಕೆತ್ತಿ ತರಬೇಕು ಎಂಬ ನಂಬುಗೆಯಿತ್ತು. ಇದರ ಸತ್ಯಾಸತ್ಯತೆ ಕಾರಣದ ಕುರಿತಾಗಲಿ ಇದರ ಬಗ್ಗೆ ನನಗೆ ಹೆಚ್ಚೇನು ತಿಳುವಳಿಕೆ ಇಲ್ಲ. ವಿಜ್ಞಾನ ನಾಗರಿಕತೆ ಬೆಳೆದಂತೆ ಇಂತಹ ನಂಬಿಕೆಗಳೂ ಮಾಯವಾಗಿವೆ. ಕೆತ್ತೆಯನ್ನು ಕೆತ್ತಲು ಮೊದಲೇ ಚೂಪಾದ ಕಲ್ಲುಗಳನ್ನು ಆಯ್ದುಕೊಂಡಿಡುತ್ತಾರೆ. ಮುಂಚಿನ ದಿನವೇ ಇಟ್ಟ ಏಣಿಯನ್ನೇರಿ ಗಂಟೆಯೊಳಗೆ 3 ಗೋಣಿ ಅಂದರೆ ಸುಮಾರು 4 ದೊಡ್ಡ ದೊಡ್ಡ ಪುಡಾಯಿಗಳಲ್ಲಿ ಕೆತ್ತೆಯನ್ನು ತುಂಬಿಸಿಕೊಂಡು ನೇರವಾಗಿ ಮಹಾಲಸ ನಾರಾಯಣಿ ದೇವಸ್ಥಾನದ ಅಗ್ರಸಾಲೆಗೆ ಬಂದು ಸೇರುತ್ತಾರೆ. ಅಲ್ಲಿ ಆಗಲೇ ಸುಮಾರು 25 ಯುವಕರ ತಂಡ ಮದ್ದನ್ನು ಮಾಡುವ ಪೂರ್ವ ತಯಾರಿಯಲ್ಲಿ ತೊಡಗಿರುತ್ತದೆ. ಒಂದು ತಂಡ ಕೆತ್ತಿ ತಂದಿರುವ ಕೆತ್ತೆಯನ್ನು ನೀರಿನಿಂದ ತೊಳೆದರೆ ಮತ್ತೆ ಕೆಲವರು ತೊಗಟೆಯ ಮೇಲ್ಮೈಯ ಸಿಪ್ಪೆಯನ್ನು ಕಲ್ಲಿನಿಂದ ಕೆರೆದು ತೆಗೆಯುತ್ತಾರೆ. ಇನ್ನು ಕೆಲವರು ಕೆತ್ತೆಯನ್ನು ಜಜ್ಜಿ ಕಡೆಯುವ ಗ್ರೈಂಡರಿಗೆ ಹಾಕಿ ರುಬ್ಬುತ್ತಾರೆ. ರುಬ್ಬಿದ ತೊಗಟೆಯ ತಿರುಳನ್ನು ದೊಡ್ಡ ಬೈರಾಸುಗಳಲ್ಲಿ ಹಾಕಿ ಹಿಂಡಿ ರಸ ತೆಗೆಯುತ್ತಾರೆ. ನಂತರ ಆ ರಸಕ್ಕೆ ಮಸಾಲೆಯನ್ನು ಬೆರೆಸಬೇಕು. ರಾತ್ರಿ 8 ಗಂಟೆಯಿಂದಲೇ ಮಸಾಲೆಯನ್ನು ರುಬ್ಬಿ ತಯಾರಿಸುವ ವಿಧಾನವು ಆರಂಭವಾಗಿರುತ್ತದೆ. ಈ ಕಷಾಯವನ್ನು ತಯಾರಿಸಲು 3 ಕೆಜಿ ಓಮ, 2 ಕೆಜಿ ಕಾಳುಮೆಣಸು ಮತ್ತು 4 ಕೆಜಿ ಬೆಳ್ಳುಳ್ಳಿಯನ್ನು ನಯವಾಗಿ ರುಬ್ಬಿಡಬೇಕು. ಅಷ್ಟರಲ್ಲಿ ತೊಳೆದ ಬೋರ್ಗಲ್ಲನ್ನು ಉರಿವ ಕೆಂಡದಲ್ಲಿ ಹಾಕಿ ಕೆಂಪಗೆ ಸುಟ್ಟು ಅದನ್ನು ಕೆಂಡದಿಂದ ಹೊರಗೆ ತೆಗೆದು ನಂತರ ಅದರ ಮೇಲೆ ಬಿಡಿಸಿಟ್ಟ ಬೆಳ್ಳುಳ್ಳಿ ಇರಿಸಿ ಬಿಸಿಕಲ್ಲಿನ ಮೇಲೆ ತುಪ್ಪ ಸುರಿದರೆ ದಟ್ಟನೆ ಹೊಗೆ ಬರುತ್ತದೆ. ಬೋರ್ಗಲ್ಲು ಅಷ್ಟು ಬಿಸಿಯಾಗಿರಬೇಕು. ಬಿಸಿ ಬಿಸಿ ಬೋರ್ಗಲ್ಲನ್ನು ಕೆಂಪಗಾದ ಬೆಳ್ಳುಳ್ಳಿಯನ್ನು ಹಾಲೆ ಮರದ ಕೆತ್ತೆಯ ತೆಗೆದಿಟ್ಟ ಕಟಾರಕ್ಕೆ ಹಾಕುವಾಗ ಸೊಯ್ ಎಂಬ ದೊಡ್ಡ ಶಬ್ದ ಬರುತ್ತದೆ. ನಮ್ಮ ಬಾಲ್ಯದಲ್ಲಿ ಅಮ್ಮ ಕಷಾಯಕ್ಕೆ ಕೆಂಡದ ಒಳಗಿನಿಂದ ಬೋರ್ಗಲ್ಲನ್ನು ತೆಗೆದು ಕಷಾಯದ ಪಾತ್ರಕ್ಕೆ ಹಾಕುವಾಗ ಬರುವ ಆ ಸೊಯ್ ಶಬ್ದವನ್ನು ಕೇಳಲು ನಾವೆಲ್ಲ ಅಮ್ಮನ ಸುತ್ತಲೂ ಕಾದು ಕುಳಿತು ಇರುತ್ತಿದ್ದ ಆ ಕ್ಷಣಗಳು ನನಗೆ ಇಂದಿಗೂ ನೆನಪಿದೆ. ಒಂದು ತಂಡ ಮತ್ತು ಅಡುಗೆ ಭಟ್ಟರು ಸೇರಿ ಸಾಂಪ್ರದಾಯಿಕ ಮೆಂತೆ ಗಂಜಿ ಎಂಬ ಸಿಹಿ ಪಾಯಸವನ್ನು ಮಾಡುತ್ತಾರೆ. ಇದನ್ನು 25 ಕೆಜಿ ದಪ್ಪಕ್ಕಿ, 50 ಕೆಜಿ ಬೆಲ್ಲ, 5 ಕೆಜಿ ಮೆಂತೆ, 50 ತೆಂಗಿನಕಾಯಿ ಹಾಕಿ ಗಂಜಿ ಪಾಯಸವನ್ನು ತಯಾರಿಸುತ್ತಾರೆ. ಈ ದಿನ ರಾತ್ರಿ ಯಾರ ಕೈಗೂ ಬಿಡುವೇ ಇಲ್ಲ. ಗಂಜಿ ಸ್ವಲ್ಪ ಕಾವಾರುತ್ತಿದ್ದಂತೆ ಒಂದು ತಂಡ ಅದನ್ನು ಮೊದಲೇ ತಂದಿಟ್ಟ 1000 ಡಬ್ಬಿಗಳಿಗೆ ಹಾಕಿ ಪ್ಯಾಕ್ ಮಾಡಿಡುತ್ತಾರೆ. ಮತ್ತೊಂದು ತಂಡ ತಯಾರಿಸಿಟ್ಟ ಕಷಾಯದಲ್ಲಿ ಅರ್ಧವನ್ನು ಸಣ್ಣ ಸಣ್ಣ ಬಾಟಲಿಗಳಲ್ಲಿ ತುಂಬಿಡುತ್ತಾರೆ. ಇದು ಮದ್ದನ್ನು ಕುಡಿದ ನಂತರ ಅವರ ಮನೆಯವರಿಗೆ ಕೊಂಡು ಹೋಗಲು. ಪ್ರತಿಯೊಂದು ಮನೆಗೆ ಒಂದು ಮದ್ದಿನ ಬಾಟಲಿ ಮತ್ತು ಒಂದು ಗಂಜಿ ಪಾಯಸದ ಡಬ್ಬಿಯನ್ನು ನೀಡುತ್ತಾರೆ. ಜಾತಿ ಮತ ಭೇದವಿಲ್ಲದೆ ಊರು ಪರವೂರಿನಿಂದಲೂ ಜನರು ಬಂದು ಸೇರುತ್ತಾರೆ. ಇಲ್ಲಿ ಎಲ್ಲವೂ ಉಚಿತ, ಎಲ್ಲವೂ ಊರವರ ಪ್ರೀತಿ, ಉತ್ಸಾಹ, ವಿಶ್ವಾಸದಿಂದ ನಡೆಯುತ್ತದೆ. ಈ ತಂಡದ ನಿಸ್ವಾರ್ಥ ಸೇವೆ, ಇದರ ಜವಾಬ್ದಾರಿಯ ಮುಂಚೂಣಿಯಲ್ಲಿರುವ Ananthraya Shenoy ಇವರು ನನ್ನ ತಮ್ಮ ಎಂದೆನ್ನಲು ನನಗೆ ಬಹಳ ಅಭಿಮಾನ ಎನಿಸುತ್ತದೆ. ಹಾಗೂ ನನ್ನ ತವರೂರ ಜನರ ಸೇವೆಗೆ ಅಭಿಮಾನದಿಂದ ಮೆಚ್ಚಿ ತಲೆದೂಗಲೇಬೇಕು. ಶಿರ್ವ ಗ್ರಾಮಸ್ಥರೆಲ್ಲರಿಗೂ ನನ್ನ ಕೃತಜ್ಞತೆಗಳು. ಆಟಿ ಅಮಾವಾಸ್ಯೆಯ ಈ ವಿಡಿಯೋ ನಿಮಗೆ ಹೇಗನ್ನಿಸಿತು? ಕಮೆಂಟ್ ಮಾಡುತ್ತೀರಲ್ಲ? ಹಾಗೆಯೇ ಇಷ್ಟವಾದರೆ ಲೈಕ್ ಮಾಡಿ. ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.